ಮಾಡುವಂತಂದ್ರೆ ಎರಡಂಕಿಯ ಸಂಕಲನ ಇವುಗಳ ವ್ಯತ್ಯಾಸ ನೂರು ಮೀರದಂತೆ ನೂರು ಮೀರದಂತೆ ಒಂದು ವ್ಯವಕಲನದ ಲೆಕ್ಕವನ್ನ ಈ ಚಾರ್ಟ್ ಮುಖಾಂತರ ಮಾಡ್ತೋರ್ಸೋಣ. ಇದರಲ್ಲಿ ಮೊದಲನೇ ಸಂಖ್ಯೆ ಏನಾಗಿರ್ತದ? ವ್ಯವಕಲ್ಯ ಆಗಿರ್ತದ. ಏನಿದು?
ಕಲ್ಯ.
ಇದು ವ್ಯವಕಲಕ ಅಂತ ಇರ್ತದ. ಮೊದಲನೇದು ವ್ಯವಕಲ್ಯ, ಎರಡನೇದು ವ್ಯವಕಲಕ.
ವ್ಯವಕಲನ.
ಈ ವ್ಯವಕಲ್ಯ ತೊಂಬತ್ತೆರಡು ಈ ಚಾರ್ಟ್ ಅಲ್ಲಿ ಎಲ್ಲಿದೆ ಅಂತ ಹುಡುಕಾಡ್ಬೇಕು.
ಅಲ್ಲಿದೆ.
ವೆರಿ ಗುಡ್, ಇಲ್ಲಿದೆ, ಹೌದಾ?
ಆರು.
ಹಾಗಾದ್ರೆ ಇನ್ನೊಂದು ವ್ಯವಕಲಕ ಅಂತ ಐತಲ್ಲ, ವ್ಯವಕಲಕ. ವ್ಯವಕಲಕದಲ್ಲಿ ಬಿಡಿ ಸ್ಥಾನದಲ್ಲಿರುವ ಅಂಕಿ ಯಾವುದು? ಹಾಗಾದ್ರೆ ಒಂಬತ್ತನ್ನ ನಾವೇನ್ ಮಾಡ್ಬೇಕಂದ್ರ ಮೇಲ್ ಹೋಗ್ಬೇಕು, ಒಂಬತ್ತು ಸ್ಥಾನಗಳನ್ನ ಮೇಲ್ ಹೋಗ್ಬೇಕು. ಒಂದೈತಿ, ಇನ್ನು ನೆಕ್ಸ್ಟ್ ಸ್ಥಾನ ಯಾವ್ದು ಅಂದ್ರೆ ಇಲ್ಲಿ ಬರ್ಬೇಕ. ಎರಡು, ಮೂರು, ನಾಲ್ಕು, ಐದು,
ಐದು, ಆರು, ಏಳು, ಎಂಟು, ಒಂಬತ್ತು.
ಒಂಬತ್ತು ಸ್ಥಾನ ಬಂದೇವೆ.